ಕಾರ ವೀಕ್ಷಕರೇ ನೀವು ನೋಡುತ್ತಿರುವುದು ಕೇರಳದ ಅಘೋರ ಅತಂತ್ರ ವೈಶ್ಯಂ ಪೂಜಾ ವಿಧಿ ವಿಧಾನ ನಿಮ್ಮ ಎಷ್ಟೋ ಸಮಸ್ಯೆಗಳಿಗೆ ಪರಿಹಾರ ಸಿಗದೆ ನೊಂದಿದ್ದರೆ ಇವರನ್ನ ಒಮ್ಮೆ ಸಂಪರ್ಕಿಸು ಪ್ರೀತಿಯಲ್ಲಿ ನಂಬಿ ಮೋಸ ಹೋಗಿದ್ದೀರಾ ಇಷ್ಟಪಟ್ಟವರು ನಿಮ್ಮಂತೆ ವಶೀಕರಣ ಆಗಬೇಕಾ ಲವ್ ಮ್ಯಾರೇಜ್ ಸಮಸ್ಯೆ ಆಗುತ್ತಿದೆಯೇ ನಂಬಿದವರಿಂದ ತೊಂದರೆಯೇ ಶಕ್ತಿಶಾಲಿ ಸ್ತ್ರೀ ಪುರುಷ ವಶೀಕರಣ ಆಗಬೇಕೆ ಗಂಡ ಹೆಂಡತಿ ಜೀವನದಲ್ಲಿ ಸಮಸ್ಯೆ ಇದೆಯೇ ಅಘೋರ ದುಷ್ಟಶಕ್ತಿ ನಿಮ್ಮನ್ನು ಕಾಡುತ್ತಿದೆಯೇ ಚಿಂತಿಸಬೇಡಿ ವೀಕ್ಷಕರೇ ಈ ಕೂಡಲೇ ಈ ನಂಬರ್ ಕರೆ ಮಾಡಿ ನಮಸ್ಕಾರ ಪ್ರಿಯ ವೀಕ್ಷಕರೆಲ್ಲರಿಗೂ ಇಂದಿನ ಈ ಒಂದು ಸಂಚಿಕೆಯಲ್ಲಿ ವಿಶೇಷವಾಗಿ ಬಹಳಷ್ಟು ದಿನಗಳ ನಂತರದಲ್ಲಿ ನಿಮಗೆ ವಶೀಕರಣ ತಂತ್ರಗಳ ಕುರಿತಾಗಿ ಮಾಹಿತಿಯನ್ನು ತಿಳಿಸ್ಕೊಳ್ಳೋದಕ್ಕೆ ಮರಳಿ ಬಂದಿದ್ದೇವೆ ವಿಶೇಷವಾಗಿರತಕ್ಕಂತಹ ವಶೀಕರಣ ತಂತ್ರವನ್ನು ಯಾವ ರೀತಿ ಮಾಡೋದು ಸುಲಭವಾದಂತಹ ರೀತಿಯಾದ ವಶೀಕರಣ ತಂತ್ರವನ್ನು ಯಾವ ರೀತಿ ಮಾಡೋದು ಗುರುಗಳೇ ಬಹಳಷ್ಟು ದುಡ್ಡು ಕಳ್ಕೊಂಡಿದ್ದೀವಿ ಬಹಳಷ್ಟು ನೆಮ್ಮದಿಯನ್ನು ಕಳ್ಕೊಂಡಿದ್ದೀವಿ ಆದರೂ ಕೂಡ ನಾವು ಇಷ್ಟಪಟ್ಟಂಥವರು ನಮ್ಮ ಜೀವನದಲ್ಲಿ ಮರಳಿ ಇಲ್ಲ ಅಂತ ಹೇಳಿ ಬಹಳಷ್ಟು ಜನ ಕರೆ ಮಾಡಿ ತೋರಿಸ್ತಾ ಇದ್ರಿ ಬಹಳಷ್ಟು ಜನ ಫೋನ್ ಮಾಡಿ ಹೇಳ್ತಾ ಇದ್ರಿ ಎಲ್ರಿಗೂ ಕೂಡ ನಿಮಗೆ ಎಲ್ರಿಗೂ ಕೂಡ ಒಳ್ಳೆಯದಾಗಬೇಕು ನೀವೇ ಕೂಡ ಖುದ್ದಾಗಿ ಪರಿಹಾರಗಳನ್ನು ಮಾಡಿಕೊಳ್ಳಬೇಕು ಅಂತ ಹೇಳಿ ವಿಶೇಷವಾಗಿ ತಾಂತ್ರಿಕ ವಿಧಾನದ ಮುಖಾಂತರದಲ್ಲಿ ಪರಿಹಾರವನ್ನು ಮಾಡ್ಕೋಬೇಕು ಅಂತ ಹೇಳಿ ಕೇರಳ ಭಗವತಿ ತಂತ್ರಗಳನ್ನು ನಿಮಗೆ ಇಂದಿನ ಈ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತಾ ಇದ್ದೇನೆ ಯಾವ ರೀತಿ ಪರಿಹಾರಗಳನ್ನು ಮಾಡ್ಕೋಬೇಕು ನೀವೇ ಸುಲಭವಾದ ರೀತಿಯಲ್ಲಿ ಪರಿಹಾರ ಯಾವ ರೀತಿ ಮಾಡ್ಕೋಬೋದು ಅಂತೆಲ್ಲ ಹೇಳಿ ಪೂರ್ಣವಾಗಿ ತಿಳಿಸ್ಕೊಡ್ತೇನೆ ಹಾಗಾದರೆ ತಡ ಮಾಡದೆ ಇಂದಿನ ಈ ಸಂಚಿಕೆಯನ್ನು ಪ್ರಾರಂಭ ಮಾಡೋಣ ವೀಕ್ಷಕರೇ ಮೊದಲನೇದಾಗಿ ಈ ಒಂದು ತಂತ್ರವನ್ನು ಮಾಡೋದಕ್ಕಿಂತ ಮುಂಚೆ ಇನ್ನೂ ನಮ್ಮ ಯೂಟ್ಯೂಬ್ ಚಾನಲನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಪಕ್ಕದಲ್ಲಿರುವ ಬೆಲ್ಲ ಐಕಾನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ ಇದರಿಂದ ನಾವು ಮಾಡುವಂತಹ ತಂತ್ರಗಳು ನಾವು ಮಾಡುವಂತಹ ಯಂತ್ರಗಳನ್ನು ಮೊದಲು ನೀವೇ ನೋಡ್ಬೋದಾಗುತ್ತೆ ಅದರಿಂದ ಪರಿಹಾರಗಳನ್ನು ಕೂಡ ನೀವೇ ಸುಲಭವಾದ ರೀತಿಯಲ್ಲಿ ಪಡ್ಕೊಳ್ಬೋದು హ్రీం క్రీం కపాలినీ రుండమాలిని అమ్మీ అమ్మణ్ణి దేహి దేహి స్వాహం వీక్షకరే ಈ ಒಂದು ತಾಂತ್ರಿಕ ಮಂತ್ರಗಳೇನಿದೆಯಲ್ಲ ಬಹಳಷ್ಟು ವಿಶೇಷವಾಗಿ ಸಿದ್ಧಿಯನ್ನು ಪಡೆದಿರತಕ್ಕಂತಹ ಮಂತ್ರಗಳಿದಾಗಿದೆ ನೋಡಿ ವಿಶೇಷವಾಗಿ ಸುಲಭವಾಗಿರತಕ್ಕಂತಹ ಒಂದೊಂದು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ ಇವತ್ತಿನ ಸಂಚಿಕೆಯಲ್ಲಿ ಮಾಡುವಂಥ ತಂತ್ರ ಯಾವುದಪ್ಪ ಅಂದರೆ ವಶೀಕರಣ ತಾಯ್ತವನ್ನು ಸುಲಭವಾದ ರೀತಿಯಲ್ಲಿ ಯಾವ ರೀತಿ ಮಾಡಿಕೊಳ್ಳಬಹುದು ನಾವು ಇಷ್ಟಪಟ್ಟಂಥವರು ನಮಗೆ ವಶೀಕರಣ ಆಗ್ತಾರಾ ಮೊದಲನೇದಾಗಿ ವೀಕ್ಷಕರೇ ಪ್ರತಿಯೊಬ್ಬ ಜೀವಿಯಲ್ಲೂ ಕೂಡ ಪ್ರತಿಯೊಬ್ಬ ವ್ಯಕ್ತಿಯಲ್ಲೂ ಕೂಡ ಶಂಖ ಚಕ್ರಗಳು ಅಂತ ಬರ್ತದೆ ಆಯಿತಲ್ಲ ಆ ಶಂಖಚಕ್ರಗಳನ್ನು ನಾವು ಅನುಷ್ಠಾನ ಮಾಡ್ಕೋಬೇಕಾಗುತ್ತೆ ಆ ಶಂಖ ಚಕ್ರಗಳಿಗೆ ಶಕ್ತಿಯನ್ನು ತುಂಬಬೇಕಾಗತ್ತೆ ಆಯಿತಾ ಆ ಶಕ್ತಿಯನ್ನು ಅವರ ಮನಸ್ಸನ್ನು ಅರಿತುಕೊಂಡು ವಿಶೇಷವಾಗಿ ನಾವು ತಾಯಿತವನ್ನು ಮಾಡುವಂಥದ್ದು ಹಾಗಾದರೆ ಯಾವ ರೀತಿ ಮಾಡೋದು ನೋಡಿ ಒಂದು ತಾಯಿತವನ್ನು ತೆಗೆದುಕೊಳ್ಳಿ ಈ ಥರದ್ದು ಸುಲಭವಾಗಿ ನಿಮಗೆ ಗ್ರಂಥಿಕೆ ಅಂಗಡಿಯಲ್ಲಿ ಸಿಗ್ತದೆ ಆಯಿತಲ್ಲ ಈ ಒಂದು ತಂತ್ರವನ್ನು ಮಾಡೋದಕ್ಕೆ ಈ ತಾಯಿತವನ್ನು ಇಟ್ಕೊಂಡು ಸ್ವಲ್ಪ ಒಂದು ಕುಂಕುಮವನ್ನು ಇಷ್ಟು ಬಟ್ಟಲಿನಲ್ಲಿ ಒಂದು ಕುಂಕುಮವನ್ನು ತೆಗೆದುಕೊಳ್ಳಿ ಅದಕ್ಕೆ ಒಂದು ನಿಂಬೆಯನ್ನು ಈ ರೀತಿ ಇಟ್ಕೊಳ್ಳಿ ಆಯಿತಲ್ಲ ಸುಲಭ ವಿಧಾನದಲ್ಲಿ ತಿಳಿಸ್ಕೊಡ್ತಾ ಇದ್ದೇನೆ ಸ್ವಲ್ಪ ಒಂದು ಬಟ್ಲನ್ನು ಇಟ್ಕೊಳ್ಳಿ ಅದರಲ್ಲಿ ಒಂದು ನಿಂಬೆಯನ್ನು ಇಟ್ಕೊಳ್ಳಿ ನಿಂಬೆ ಅಂತಕ್ಕಂಥದ್ದು ಅದು ನಿಮಗೆ ಆ್ಯಸಿಡಿಕ್ ಗುಣಗಳನ್ನು ಇಟ್ಟಿರ್ತಕ್ಕಂಥದ್ದು ಇದರಲ್ಲಿ ಒಬ್ಬ ವ್ಯಕ್ತಿಗೆ ದೃಷ್ಟಿಯನ್ನು ಕೂಡ ತೆಗಿತಾರೆ ಒಬ್ಬ ವ್ಯಕ್ತಿಯನ್ನು ಮಾಟ ಮಂತ್ರ ಮಾಡಿ ಹಾಳು ಮಾಡೋದಕ್ಕೂ ಕೂಡ ಒಂದು ನಿಂಬೆಹಣ್ಣನ್ನು ಉಪಯೋಗಿಸ್ತಾರೆ ಆಯ್ತಲ್ಲ ಅದೇ ಪ್ರಕಾರವಾಗಿ ಒಂದು ಬಟ್ಟಲಲ್ಲಿ ಈ ರೀತಿಯಾಗಿ ಸಿಂಪಲಾಗಿ ನಾನು ನಿಮಗೆ ಇದ್ದೇನೆ ಒಂದು ನಿಂಬೆ ಹಣ್ಣನ್ನು ಇಡಿ ನಿಂಬೆಹಣ್ಣನ್ನು ಇಡುವಾಗ ಆ ಒಂದು ನಿಂಬೆಹಣ್ಣನ್ನು ಈ ರೀತಿಯಾಗಿ ಬಲಗೈಲಿ ಮುಚ್ಚಿಕೊಡಿ ನೀವು ಇಷ್ಟಪಟ್ಟಂತಹ ಸ್ತ್ರೀ ಆಗಿರ್ಬೋದು ಅಥವಾ ಪುರುಷ ಆಗಿರ್ಬೋದು ಅವರ ಹೆಸರನ್ನು ಮೂರು ಬಾರಿ ಹೇಳಿ ಹೆಸರು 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 ಮೂರು ಬಾರಿ ಜೋರಾಗಿ ಹೇಳಬೇಕು ಹೇಳಿದ ನಂತರದಲ್ಲಿ ನೀವು ಮಾಡತಕ್ಕಂಥ ತಂತ್ರ ಮಾಡಬೇಕಾಗಿರುವ ತಂತ್ರ ಯಾವುದಪ್ಪ ಅಂದರೆ ಈ ಒಂದು ಮಂತ್ರವನ್ನು ಹೇಳಬೇಕು ಓಂ ರೀಂ ಕಪಾಲಿನಿ ರುಂಡಮಾಲಿನಿ ಅಮ್ಮಣ್ಣಿ ದೇಹಿ ದೇಹಿ ಸ್ವಾಹ ಇನ್ನೊಂದು ಬಾರಿ ತಿಳಿಸ್ಕೊಡ್ತಾ ಇದ್ದೇನೆ ಓಂ ಹ್ರೀಂ ಕಪಾಲಿನಿ ರುಂಡಮಾಲಿನಿ ಅಮ್ಮಣ್ಣಿ ದೇಹಿ ದೇಹಿ ಸ್ವಾಹಂ ಆಯಿತಾ ಈ ಮಂತ್ರವನ್ನು ನೀವು ಎಪ್ಪತ್ತೈದು ಬಾರಿ ಜಪವನ್ನು ಮಾಡ್ಕೊಳ್ಬೇಕು ಎಪ್ಪತ್ತೈದು ಬಾರಿ ಪಠನೆಯನ್ನು ಮಾಡ್ಕೋಬೇಕಾಗತ್ತೆ ಈ ರೀತಿ ನೀವು ಪಠನೆಯನ್ನು ಮಾಡಬೇಕಾದಂಥ ಸಂದರ್ಭದಲ್ಲಿ ಪಠನೆಯನ್ನು ಮಾಡುವಂಥ ಸಂದರ್ಭದಲ್ಲಿ ಈ ಸಮಯ ಯಾವುದಾಗಿರಬೇಕಂದ್ರೆ ರಾತ್ರಿ ಹನ್ನೆರಡು ಗಂಟೆ ಸಮಯದಲ್ಲಿ ಈ ತಂತ್ರವನ್ನು ನೀವು ಮಾಡಬೇಕಾಗುತ್ತೆ ರಾತ್ರಿ ಹನ್ನೆರಡು ಗಂಟೆ ಸಮಯದಲ್ಲಿ ನೀವು ಇಷ್ಟಪಟ್ಟವರ ಹೆಸರನ್ನು ಹೇಳಿಬಿಟ್ಟು ಈ ಮಂತ್ರವನ್ನು ಓಂ ಹರಿಂ ಕಪಾಲಿನಿ ರುಂಡಮಾಲಿನಿ ಅಮ್ಮಣ್ಣಿ ದೇಹಿ ದೇಹಿ ಸ್ವಾಹಂ ಅಂತ ಹೇಳಿ ಈ ನಿಂಬೆಹಣ್ಣನ್ನು ನೀವು ಎತ್ಕೊಂಡು ಹೋಗಿ ಆ ಸ್ತ್ರೀಯ ಮನೆಗೆ ಮೂರು ಸುತ್ತು ಬಂದು ಮನೆ ಮುಂದೆ ಎಡಗಾಲಿನಲ್ಲಿ ತುಳಿಬೇಕಾಗುತ್ತೆ ಆಯಿತಾ ಆಮೇಲೆ ಈ ಕುಂಕುಮವನ್ನು ಏನು ಎಪ್ಪತ್ತೈದು ಬಾರಿ ಹೇಳಿ ಸಿದ್ಧಿ ಮಾಡಿರ್ತಾರಲ್ಲ ಈ ತಾಯ್ತಕ್ಕೆ ಈ ರೀತಿಯಾಗಿ ಅದನ್ನು ತುಂಬ್ಕೋಬೇಕಾಗತ್ತೆ ಆಯಿತಾ ಪೂರ್ತಿಯಾಗಿ ಕುಂಕುಮವನ್ನು ತುಂಬಿಕೊಳ್ಳಿ ನೋಡಿ ನಿಮಗೆ ಯಾವ ರೀತಿ ಅಂತ ನಾನು ತೋರಿಸ್ಕೊಡ್ತಾ ಇದ್ದೀನಿ ಆ ರೀತಿಯಾಗಿ ಪೂರ್ಣವಾಗಿ ಅದಕ್ಕೆ ಕುಂಕುಮವನ್ನು ತುಂಬಬೇಕಾಗುತ್ತೆ ಆಯಿತಾ ಈ ರೀತಿ ಕುಂಕುಮವನ್ನು ತುಂಬಿದ ನಂತರದಲ್ಲಿ ನೋಡಿ ಅದು ಈ ರೀತಿ ರೆಡಿಯಾಗುತ್ತೆ ವಶೀಕರಣ ತಾಯ್ತ ಈ ವಶೀಕರಣ ತಾಯ್ತದ ಮುಖಾಂತರದಲ್ಲಿ ನೀವು ಇದನ್ನು ಒಂದು ದಾರ ಅಥವಾ ಒಂದು ಕಪ್ಪುದಾರ ಕಪ್ಪುದಾರ ಭಾಳ ಶ್ರೇಷ್ಠವಾಗಿರ್ತದೆ ದಾರದಲ್ಲಾದರೂ ಕೂಡ ಕಟ್ಕೊಳ್ಬೋದು ಅದನ್ನು ಸೊಂಟಕ್ಕೆ ಕಟ್ಕೊಳ್ಳಿ ಕಟ್ಕೊಂಡು ಒಂಬತ್ತು ಒಳಭಾಗದಲ್ಲಿ ಆ ಸ್ತ್ರೀನಿ ಅವಳಾಗ ನಿಮ್ಮ ಹತ್ರ ಫೋನ್ ಮಾಡಿ ಮಾತಾಡ್ತಾರೆ ಕರೆದಲು ಬರ್ತಾರೆ ನೀವು ಹೇಳದಂತೆ ಕೇಳ್ತಾರೆ ಈ ತಂತ್ರ ನಿಮಗೆ ಇಷ್ಟ ಆಯಿತು ಅಂದರೆ ಈ ವಿಡಿಯೋ ಒಂದು ಲೈಕ್ ಕೊಡಿ ಖಂಡಿತವಾಗಲೂ ಕೂಡ ಪರಿಹಾರ ಸಿಗದೆ ಯಾರ್ಯಾರು ಮನೆ ನೊಂದಿದ್ದೀರಿ ಖಂಡಿತವಾಗಲೂ ನಮಗೆ ಒಂದೇ ಒಂದು ಕರೆ ಮಾಡಿ ಶೀಘ್ರದಲ್ಲೇ ನಿಮ್ಮ ಸರ್ವ ಕಾರ್ಯ ಸಿದ್ಧಿಯಾಗೋದಕ್ಕೋಸ್ಕರ ಒಂದು ಸುಲಭವಾಗಿರ್ತಕ್ಕಂಥ ತಂತ್ರಗಳನ್ನು ತಿಳಿಸ್ಕೊಡ್ತೇನೆ ಮಾಡೋದಕ್ಕೆ ಗೊತ್ತಾಗಲಿಲ್ಲ ಅಂದರೆ ಫೋನ್ ಮಾಡಿ ನಿಮ್ಮ ಡೌಟ್ಗಳನ್ನು ಕ್ಲಿಯರ್ ಮಾಡಿಕೊಳ್ಳಿ ಎಲ್ಲರಿಗೂ ಒಳ್ಳೆಯದಾಗ್ಲಿ ಎಲ್ಲರಿಗೂ ಶುಭವಾಗಲಿ ಜಹಾ ಹಾಸುಕಿನ ಭವಂತು ನಮಸ್ಕಾರ